Hi friends, welcome back to my channel. Friend, ಇವತ್ತು ರುಚಿಕರವಾಗಿ ಗಿಣ್ಣನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಇದಕ್ಕೆ ಒಂದು ಕಾಲು ಕಾಲು ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿ ಗಿಣ್ಣು ಹಾಲನ್ನು ತೊಗೊಂಡಿದ್ದೀನಿ. ನೀವು ಮಾಮೂಲಿ ಟೀ ಕಾಫಿಗೆಲ್ಲ ಬಳಸ್ತೀರಲ್ಲ, ಆ ಹಾಲನ್ನಾದರೂ ಕೂಡ ತೆಗೆದುಕೊಂಡು ಈ ಒಂದು ರುಚಿಕರವಾದಂತಹ ಗಿಣ್ಣನ್ನು ಮಾಡ್ಕೋಬೋದು. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಾನು ಈ ಗಿಣ್ಣನ್ನು ಮಾಡೋದಕ್ಕೆ ಮುನ್ನೂರು ಗ್ರಾಮ್ ಆಗೋಷ್ಟು ಹಾಲನ್ನು ತೊಗೊಂಡು ಅದನ್ನು ಕುದಿಯೋದಕ್ಕೆ ಅಂತ ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಏಳು ಉಕ್ಕು ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಬೇಕು. ಇದನ್ನು ಡೈರೆಕ್ಟಾಗಿ ಹಾಗೇ ಮಾಡ್ಕೊಳ್ಳೋಕೆ ಹೋದರೆ ಕಫ ಥರ ಆಗೋ ಸಂಭವ ಇರುತ್ತೆ. ಅದಕ್ಕೋಸ್ಕರ ನಾವು ನೋಡಿ ಈ ರೀತಿ ಚೆನ್ನಾಗಿ ಕೆನೆ ಕಟ್ಟಬೇಕು. ಏಳು ಸಲ ಉಕ್ಕಿ ಬರೋ ಥರ ಕಡಿಮೆ ಊರಿನಲ್ಲಿ ನಾವು ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ. ಸುಮಾರು ನಾನು ಒಂದು ಐದು ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊಂಡಿದ್ದೀನಿ ಹೈ ಫ್ಲೇಮ್ ಇಟ್ಕೊಂಡು. ಉಕ್ಕು ಬರುವಾಗ ಫ್ಲೇಮನ್ನು ಕಡಿಮೆ ಮಾಡಿಕೊಂಡು ನಾವು ಈ ಒಂದು ಹಾಲನ್ನು ಕುದಿಸ್ಕೊಬೇಕು ಚೆನ್ನಾಗಿ. ನಾನೀಗ ಫ್ಲೇಮನ್ನು ಕಡಿಮೆ ಮಾಡಿಕೊಂಡು ಕುದಿಯೋದಕ್ಕೆ ಅಂತ ಇಟ್ಟಿದ್ದೀನಿ. ಹಾಗೆ ಒಂದು ಚಿಕ್ಕ ಜಾರನ್ನು ತೆಗೆದುಕೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿದು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಇದ್ರ ಜೊತೆಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ಹುರ್ಗಡ್ಲೆ ಹಾಕೊಳ್ಳೋದ್ರಿಂದ ಗಿಣ್ಣು ತುಂಬ ಚೆನ್ನಾಗಿ ತಿಕ್ಕಾಗಿ ಬರುತ್ತೆ. ಹಾಗೆಯೇ ಒಂದು ನಾಲ್ಕು ಏಲಕ್ಕಿ ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಫ್ಲೇವರ್ಗೆ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದನ್ನೆಲ್ಲ ಒಂದು ಸಲ ಮಿಕ್ಸಿ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತೆಂಗಿನಕಾಯಿ ನುಣ್ಣಗೆ ಪೀಸ್ ಪೀಸ್ ಆಗುತ್ತೆ. ಹಾಗೆಯೇ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡು ತುಂಬ ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಈ ರೀತಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು. ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನಂತರ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಎರಡು ಸಲ ಚೆನ್ನಾಗಿ ಒಂದು ಎರಡು ನಿಮಿಷಗಳ ಕಾಲ ನಾವು ನೆನೆಸಿಟ್ಕೊಂಡ್ರೆ ಸಾಕು. ಅತಿ ಮೆತ್ತಗಾಗೋ ಥರ ಮಾಡ್ಕೋಬೇಡಿ. ಒಂದು ಎರಡು ನಿಮಿಷಗಳ ಕಾಲ ಇದನ್ನು ನೆನೆಸಿಟ್ಕೊಂಡು ನಾವು ನಂತರ ನಾವು ಕಾಯಿಸ್ತಾ ಇರುವಂಥ ಹಾಲಿಗೆ ಹಾಕೋಬೇಕಾಗುತ್ತೆ. ಇದನ್ನು ತೊಳೆದಿಟ್ಕೊಳ್ಳೋಣ, ನಂತರ ನೆನೆಸಿಟ್ಕೊಳ್ಳೋಣ. ನಾನು ಈ ಅವಲಕ್ಕಿನ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಮಾತ್ರ ನೆನೆಸಿಟ್ಕೊಳ್ತೀನಿ. ಅತಿಯಾಗಿ ಮೆತ್ತಗಾಗೋ ರೀತಿ ನೆನೆಸ್ಕೊಳಕ್ಕೆ ಹೋಗ್ಬೇಡಿ. ಒಂದು ಐದು ನಿಮಿಷದ ಒಳಗಡೆ ನೆನೆದ್ರೆ ಸಾಕಾಗುತ್ತೆ. ಹಾಗೆಯೇ ನಾನಿಲ್ಲಿ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದು ಅರ್ಧ ಕಪ್ಪು, ಒಂದು ಕಪ್ಪಲ್ಲಿ ಇದು ಅರ್ಧ ಕಪ್ಪು. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಮೆಷರಿಂಗ್ ಕಪ್ ಇದು. ನಾನು ಒಂದು ಮುಕ್ಕಾಲು ಕಪ್ ಆಗೋಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ಇಷ್ಟಪಡೋಂಥವ್ರು ಒಂದು ಕಪ್ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ನೋಡಿ, ಬೆಲ್ಲ ಹಾಲು ತುಂಬ ಚೆನ್ನಾಗಿ ಕಾದಿದೆ. ಕೆನೆ ಎಲ್ಲ ತೆಗೆದ್ಬಿಟ್ಟು ಬೇಕಿದ್ರೆ ಮಾಡ್ಕೋಬೋದು, ಇಲ್ಲ ಕೆನೆ ಸಹಿತನೂ ಮಾಡ್ಕೊಬೋದು. ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು. ನಾನು ಈ ಟೈಮಲ್ಲಿ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಕೆಲವರು ಹಾಲನ್ನು ಕಾಯಿಸೋದಕ್ಕೆ ಇಡುವಾಗೇ ಬೇಕಾದರೆ ಬೆಲ್ಲನ ಹಾಕ್ಕೊಬೋದು. ಈ ಟೈಮಲ್ಲಿ ಹಾಕ್ಕೊಂಡ್ರು ನಡೆಯುತ್ತೆ. ಬೆಲ್ಲ ಏನಾದರೂ ಕಸ ಕಡ್ಡಿ ಥರ ಇದ್ದರೆ ಅದನ್ನು ಫಿಲ್ಟ್ರ್ ಮಾಡಿ ಕೂಡ ಹಾಕೋಬೋದು. ನಾನು ರುಬ್ಬಿಟ್ಟಂತಹ ಮಿಶ್ರಣ ಹಾಕ್ಕೊಳ್ತಾ ಇದ್ದೀನಿ.
ತೆಂಗಿನಕಾಯಿ ತುರಿ, ಗಸಗಸೆ, ಕಡಲೆ ಪಪ್ಪು ಎಲ್ಲ ಹಾಕ್ಕೊಂಡು ರುಬ್ಬಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರನ್ನು ಹಾಕ್ಕೊಂಡು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಒಂದು ಗಿಣ್ಣು ಸ್ವಲ್ಪ ತೆಳುವಾಗಬೇಕು ಅಂದರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಸೇರಿಸ್ಕೋಬೋದು. ಇಲ್ಲ ಗಟ್ಟಿಯಾಗೇ ಇರಬೇಕು ಗಿಣ್ಣು ಅನ್ನಂಗಿದ್ರೆ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಸೇರಿಸ್ಕೊಂಡು ಕೂಡ ಮಾಡ್ಕೊಳ್ಳಿ. ನೆಂದಿದೆ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು. ಅವಲಕ್ಕಿ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೂ ಕೂಡ ಸೇರಿಸ್ಕೋಬೋದು, ಅಥವಾ ಅವಲಕ್ಕಿನ ಇಷ್ಟ ಇಲ್ಲ ಅನ್ನೋರು ಕೂಡ ಸ್ಕಿಪ್ ಮಾಡು ಕೂಡ ಮಾಡ್ಕೊಬೋದು, ಅಥವಾ ರವೆನೂ ಕೂಡ ಹುರಿದ್ಬಿಟ್ಟು ಮಾಡ್ಕೊಬೋದು. ನಾವು ಉಪ್ಪಿಟ್ಟಿಗೆಲ್ಲ ಬಳಸ್ತೀವಲ್ಲ ಆ ರವೆನಾದರೂ ಹಾಕ್ಕೊಂಡು, ಅಥವಾ ಚಿರೋಟಿ ರವೆ ಆದರೂ ಕೂಡ ಹಾಕ್ಕೊಂಡು ಈ ಒಂದು ಗಿಣ್ಣನ್ನು ಹಾಕೋಬೋದು. ಫ್ರೆಂಡ್ಸ್, ಗಿಣ್ಣು ಹಾಲಲ್ಲಿ ಪೋಷಕಾಂಶಗಳು ಯಥೇಚ್ಛವಾಗಿರೋದ್ರಿಂದ ವರ್ಷಕ್ಕೊಂದ್ಸಲ ಆದರೂ ಈ ಒಂದು ಗಿಣ್ಣನ್ನು ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ಮತ್ತು ಡಯಾಬಿಟಿಸ್ ಇರೋವಂಥವ್ರು ಇದನ್ನು ಸ್ಕಿಪ್ ಮಾಡಿದ್ರೆ ಒಳ್ಳೆಯದು. ಬೇಕಿದ್ದರೆ ಇದಕ್ಕೆ ಕಡಲೆ ಬೀಜನ ಹುರಿದು ಸಿಪ್ಪೆ ಎಲ್ಲ ತೆಗೆದು ಕೂಡ ಹಾಕ್ಕೊಂಡು ಮಾಡ್ಕೊಬೋದು, ಕಡಲೆ ಬೀಜ ಇಷ್ಟಪಡೋಂಥವ್ರು. ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು, ಅಥವಾ ಕ ಗೋಡಂಬಿ ದ್ರಾಕ್ಷಿ ಹುರಿದಾದರೂ ಹಾಕ್ಕೊಬೋದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ರೆಸಿಪಿ. ಇದು ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಈಗ ಸರ್ವ್ ಮಾಡಬೇಕು, ಸರ್ವ್ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ thank you so much.